Hello friends, good morning. ನಾನು ಬೆಳಗ್ಗೆ ಬೆಳಗ್ಗೆ ಇವತ್ತು ನೀರು ಹಾಕಿ, ನೀರು ಬಂದಿತ್ತು, ಗಿಡಗಳಿಗೆಲ್ಲ ನೀರು ಕೊಟ್ಟು ಸ್ವಲ್ಪ ಹೊತ್ತು ಗಾರ್ಡನ್ನಲ್ಲಿ ಇದ್ದೀನಿ. ಈ ಗಿಡ ರಿಪೋರ್ಟ್ ಮಾಡಿದ್ಮೇಲೆ ಸ್ಟೇಬಲ್ ಆಗದೆ, ಏನೂ ಆಗಿಲ್ಲ, ಚಿಗುರು ಬರಕತ್ತದೆ. ಇನ್ನು ಸ್ವಲ್ಪ ದಿವಸಕ್ಕೆ ನಾನು ಇದನ್ನು ಪ್ರೂನಿಂಗ್ ಮಾಡ್ತೀನಿ. ಸ್ವಲ್ಪ ಮೊದಲು ರಿಪೋರ್ಟ್ ಆಗಲಿ, ಆಮೇಲೆ ಪ್ರೂನ್ ಮಾಡೋಣ ಅಂಥೇಳಿ ಕಾಯಕತ್ತಿದ್ದೆ. ನನ್ನ ಗಾರ್ಡನಲ್ಲಿ ನಾನು ಹೊಸದಾಗಿ ಏನೆಲ್ಲ ಕೆಲಸ ಮಾಡಿದೆ ಅಂದರೆ, ಎಲ್ಲ ಗಿಡಗಳು ಆಲ್ಮೋಸ್ಟ್ ಪ್ರೂನ್ ಮಾಡೋ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಏಕೆಂದರೆ ಕೆಲವೊಂದು ಗಿಡಗಳು ಹೂ ಆದಮೇಲೆ ನಾನು ಪ್ರೂನ್ ಮಾಡದೆ ಬಿಟ್ಟಿದ್ದೀನಲ್ಲ, ಅವು ಉಳಿದಿದ್ದು ಫ್ಲವರ್ಸ್ ಆಗಲಿ ಬ್ರಾಂಚಸ್ ಆಗಲಿ ಬರ್ತಾಯಿಲ್ಲ. ಹಾಗಾಗಿ ಸ್ಟಾರ್ಟ್ ಪ್ರೂನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಇದರಲ್ಲಿ ಒಂದು ಹಣ್ಣಾಗಿತ್ತು, ಅದು ಭಾಳ ಸೈಜೇನು ಬರಲಿಲ್ಲ, ಸಣ್ಣ ಸೈಜ್ ಇತ್ತು, ಸ್ವಲ್ಪ ಟಚ್ ಮಾಡಿದ್ರೇ ಉದುರು ಬಿತ್ತು. ಸೊ ಕಾಯಿಗಳು ಈ ರೀತಿ ಆಗ್ಲಿಕ್ಕತ್ತವೆ, ಹಾಗಾಗಿ ನಾನು ಪ್ರೂನ್ ಮಾಡಿದೆ. ಆಮೇಲೆ ನನ್ನ ಅಂಜೂರ ಗಿಡನೂ ತೋರಿಸ್ತೀನಿ ನಿಮಗೆ ಆ ಕಡೆಯಿಂದ. ಆ ಅಂಜೂರ ಗಿಡದಲ್ಲಿ ಕೂಡ ಕೆಳಗಡೆ ಬ್ರಾಂಚಸ್ಸೇ ಬರ್ತಿತ್ತು, ಮೇಲೆ ಬರ್ತಾ ಇರಲಿಲ್ಲ. ಹಾಗಾಗಿ ಇಲ್ಲಿ ನೋಡಿರಿ, ಇದನ್ನು ಇಲ್ಲಿಂದನೂ ನಾನು ಕಟ್ ಮಾಡಿ ತೆಗೆದಿದ್ದೀನಿ. ಸೊ ಮೇಲೇ ಸ್ವಲ್ಪ ಇದು ಬ್ರಾಂಚಸ್ ಬರಲಿ ಅಂತ, ಉದ್ದ ಬೆಳೀಲಿ ಅಂಥೇಳಿ. ಇದು ಉದ್ದನೇ ಬೆಳೀತಾ ಇಲ್ಲ ಗಿಡ, ಎಷ್ಟು ವರ್ಷದ ಹಳೇದು ಗೊತ್ತಾ ನಂದು ಇದು ಗಿಡ, ಆದ್ರೂ ಮೇಲೆ ಬ್ರಾಂಚಸ್ಸೇ ಬರಲ್ಲ ಅದಕ್ಕೆ. ಹಾಗಾಗಿ ಅದನ್ನು ನಾನು ಪ್ರೂನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ, ಇದನ್ನು ಅಷ್ಟೇ ಸೈಡಿಂದೇ ಬ್ರಾಂಚಸ್ ಬರ್ತಾಯಿತ್ತು, ಅದಕ್ಕೆ ಸ್ವಲ್ಪ ಮೇಲೆ ಹೋಗಲಿ, ಆಮೇಲೆ ಸ್ವಲ್ಪ ದಿನದ ನಂತರ ಇದು ಕೆಳಗಡೆಯಿಂದ ಕಟ್ ಮಾಡಿ ಇದು ಒಂದೇ ಕಡ್ಡಿ ಬಿಟ್ಕೊತೀನಿ ನನ್ನ ಮೇಲೆ ಹೋಗಲಿ ಅಂಥೇಳಿ. ಆಮೇಲೆ ಗಾರ್ಡನ್ನಲ್ಲಿ ಈ ಲಿಲ್ಲಿ ಬಲ್ಬ್ಸ್ ಏನಿದಾವಲ್ಲ, ಸ್ವಲ್ಪ ತೆಗಿಬೇಕಾಗಿದೆ ನಾನು, ಒಂದಿಷ್ಟು ತೆಗಿಯೋದಿದೆ. ಇದರಲ್ಲಿ ಕೂಡ ಒಂದು ಬಂತು. ನಾನು ಆ್ಯಕ್ಚುಲಿ ಇದನ್ನು ತೆಗಿಬೇಕು ತೆಗಿಬೇಕು ಅಂತ ವೇಟ್ ಮಾಡಿದೆ, ಬಟ್ ತೆಗಿಲಿಲ್ಲ. ನೋಡೋಣ ಬರುತ್ತೆ ಇಲ್ಲ ಅಂಥೇಳಿ, ಒಂದು ಹೊಸ ಎಕ್ಸ್ಪೆರಿಮೆಂಟ್ ಇರಲಿ ಅಂಥೇಳಿ. ಪ್ರತಿ ಸತಿ ನಾನು ತೆಗ್ದಿರ್ತೀನಿ, ಮೇಲಿಂದೆಲ್ಲ ಎಲೆಗಳು ತೆಗೆದ ಮೇಲೇ ಈ ಥರ ನನಗೆ ಹೂ ಬರ್ತಿತ್ತು ಅದು. ಇನ್ನು ಸೀತಾಫಲನೂ ಅಷ್ಟೇ ಸ್ಟಾರ್ಟ್ ಆಗಿದೆ ಹೂವು ಕಾಯಿ ಬರಲಿಕ್ಕೆ. ಇನ್ನು ಅಂಜೂರ ಗಿಡದನ್ನು ಸ್ವಲ್ಪ ನಾನು ಈ ಮಣ್ಣೆಲ್ಲ ಚೇಂಜ್ ಮಾಡಿ ಸ್ವಲ್ಪ ಗೊಬ್ಬರ ಕೊಟ್ಟ ಮೇಲೆ ಇದರಲ್ಲಿ ಕೂಡ ಚೆನ್ನಾಗಿ ಬರೋಕತ್ತದ. ಸೊ ಬ್ರಾಂಚಸ್ಸು ಜಾಸ್ತಿ ಬಂದಾಗ ಇಲ್ಲಿ ಒಂದು ಅಂಜೂರದ ಗಿಡ ಇದೆ, ಇದೂ ಅಷ್ಟೇ ನಾನು ಸ್ವಲ್ಪ ಟೈ ಮಾಡಿದ್ದೀನಿ. ಇದನ್ನೂ ಅಷ್ಟೇ ಸೈಡ್ ಬ್ರಾಂಚಸ್ಸೇ ಬರ್ತಿತ್ತು. ಸೊ ಇದನ್ನು ನಾನು ಟೈ ಮಾಡಿದ್ದೀನಿ ಮೇಲೆ ಬರಲಿ ಅಂತ. ಆಮೇಲೆ ನಾನು ಈಗ ಸದ್ಯಕ್ಕೆ ಈ ಕೋಲಿಯಸ್ ಕಟ್ಟಿಂಗ್ನ ಒಂದೊಂದು ಹಾಕ್ಕೊತ ಇದ್ದೀನಿ, ಯಾಕೆಂದರೆ ಹಳೆ ಗಿಡಗಳು ಒಂಥರ ಕಡ್ಡಿ ಕಡ್ಡಿ ಬಂದುಬಿಟ್ಟವು, ಅಂದರೆ ಶೇಪ್ಲೆಸ್ ಆಗಿದೆ, ಅಷ್ಟೊಂದು ಬುಷಿಯಾಗಿಲ್ಲ. ಸ್ವಲ್ಪ ದಿನದ ನಂತರ ಅದನ್ನು ತೆಗಿಬೇಕು ನಾನು. ಹಾಗಾಗಿ ಮೊದಲು ಈ ಗಿಡಗಳನ್ನು ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಮಾಸ್ ರೋಸು ಗಿಡಗಳನ್ನು ಕಟಿಂಗು ರೆಡಿಯಾಗಿದ್ದಾವೆ, ಅವುಗಳನ್ನು ಒಂದು ಕಡೆ ಹಾಕೋಬೇಕು. ಬಟ್ ಏನಿವಾಗ ಸಮಸ್ಯೆ ಆಗಿರೋದಂದರೆ ಈ ಕಡೆ ಬಿಸಿಲು ಜಾಸ್ತಿ ಮತ್ತು ಈ ಕಡೆ ಕೆಲಸ ನಡೀತಿದೆ. ಅವರು ಇನ್ನೊಂದು 2 ದಿವಸದಲ್ಲಿ ಮುಗಿಸ್ತೀನಿ ಅಂತ ಹೇಳಿಕತ್ತಾರೆ. ನೋಡೋಣ, ಅದು ಕೆಲಸ ಆದಮೇಲೆ ಮಾಡಿದ್ರಾಯ್ತು ಅಂಥೇಳಿ. ಆಮೇಲೆ ಆ್ಯಪಲ್ ಬಿಯರಲ್ಲೂ ಅಷ್ಟೇ ವರ್ಷನಾಗಿದೆ 2 ಸತಿ ಗ್ಯಾರಂಟಿ ಕೊಡುತ್ತಾ. ಬಟ್ ನಾನು ಯಾವಾಗೂ ಹಣ್ಣು ತೊಗೊಂಡಿಲ್ಲ, ಒಂದೇ ಸತಿ ತೊಗೊಂಡಿದ್ದೆ. ಈ ಸತಿ ಇದನ್ನು ಕೂಡ ನಾನು ಟ್ರೈ ಮಾಡ್ಲಿಕತ್ತೀನಿ. ಹೂವು ಕಾಯಿ ಬಂದಾಗ ಸರಿ ಗೊಬ್ಬರ ಹಾಕ್ಕೊಂಡು ಈ ಸತಿನೂ ಕಾಯಿ ತೊಗೋಬೇಕಂಥೇಳಿ ಡಿಸೈಡ್ ಮಾಡಿದ್ದೀನಿ. ಸೊ ಹೂವಂತೂ ಚೆನ್ನಾಗಿ ಬಂದವೆ ಎಲ್ಲ ಕಡೆ. ಇದನ್ನೂ ಅಷ್ಟೇ ಸಾಕಷ್ಟು ಸತಿ ನಾನು ಪ್ರೂನ್ ಮಾಡಿಕೊಂಡೆ ಬಂದಿದ್ದೀನಿ. ಇನ್ನು ಕರಿಬೇವಿನ ಗಿಡನೂ ಅಷ್ಟೇ ಚೆನ್ನಾಗಿ ಚೀಲಿಗತ್ತದೆ. ಸೊ ಎಲ್ಲ ಹೂವಿನ ಗಿಡಗಳನ್ನು ನಾನು ಒಂದು ಸ್ವಲ್ಪ ಪ್ರೂನ್ ಮಾಡ್ಕೋತಾ ಇದ್ದೀನಿ ಇವಾಗ. ಇದರಲ್ಲೂ ಅಷ್ಟೇ ದಪ್ಪ ಹೂಗಳು ಬರ್ತವೆ. ನಾನು ಆಗಲೇ 2 ಹೂವು ತಗೊಂಡು ಹೋಗಿದ್ದೀನಿ ಇದೊಂದು. ಸೊ ಬೆಳಗ್ಗೆ ನನ್ನ ಮಗಳು ಬಂದಾಗ ಒಂದಿಷ್ಟು ಹೂವು ಕಡಿದ್ಲು ಬೆಳಗ್ಗೆ ಬೆಳಗ್ಗೆನೆ. ಬಟ್ ಚೆನ್ನಾಗಿದೆ. ಇದ್ರ ಸೈಜ್ ಅಂತೂ ನಿಮಗೊಂದು ತೋರಿಸ್ತೀನಿ. ಸೈಜ್ ಅಂತೂ ಇಷ್ಟು ಚೆನ್ನಾಗದೆ. ಇಲ್ಲಿ ನೋಡ್ರಿ, ಸೈಜ್ ಎಷ್ಟು ದಪ್ಪ ಸೈಜ್ ಅದೆ ಅಂಥೇಳಿ. ಆಮೇಲೆ ಈ ಒಂದು ಗೊಂಫೆರ್ನ ಗಿಡದ ನಿನ್ನೆ ನಾನು ಒಂದು ಸಸಿ ಬಂದಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇರೋದು ಇದೊಂದೇ ನನ್ನ ಹತ್ರ ಸಸಿ ಅನ್ಕೋತೀನಿ. ಬೇರೆದೆಲ್ಲ ಸಣ್ಣ ಸಣ್ಣದಿತ್ತು, ಒಂದಿಷ್ಟು ಫ್ರೆಂಡ್ಸಿಗೆ ಕೊಟ್ಟಿದ್ದೀನಿ, ಇನ್ನೊಂದಿಷ್ಟು ಹೋಗಿದ್ದಾವೆ. ಅದಾದಮೇಲೆ ಈ ಸಣ್ಣ ಸಣ್ಣ ಪಾಟಲ್ಲಿ ನಾನು ಈ ಗಿಡಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆಲ್ಲ ಕಲರ್ ಮಾಡ್ತೀನಿ. ಇವತ್ತು ಕಲರ್ ಮಾಡೋ ಕೆಲಸನೂ ಇದೆ ನಂದು. ಹಳೆ ಬಾಟಲ್ಸ್ ಎಲ್ಲ ನಾನು ಕಲೆಕ್ಟ್ ಮಾಡಿದ್ದೆ, ಅದನ್ನೆಲ್ಲ ನಾನು ಕಟ್ ಮಾಡಿ ಪೇಂಟ್ ಮಾಡೋವಂಥ ಕೆಲಸನೂ ನಂದು ಶುರುವಾಗಿದೆ. ಅದರದ್ದು ವಿಡಿಯೋ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಏಕೆಂದರೆ ಹಳೆಯ ಬಾಟಲ್ಸ್ ಏನಿದ್ವಲ್ಲ ಒಂದು ಸ್ವಲ್ಪ ಹಾಳಾಗಿದೆ, ಹಾಳಾಗಿದ್ದನ್ನೆಲ್ಲ ನಾನು ತೆಗಿತೀನಿ. ಇನ್ನೇನು ಹೊಸದು ಬಾಟಲ್ನ ಮಾಡ್ಕೊತೀನಿ, ಅದನ್ನು ಮಾತ್ರ ಇಟ್ಕೊತೀನಿ ಇನ್ನು ಮುಂದೆ. ಹಾಗಾಗಿ ಸೊ ಮತ್ತೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ವೇಸ್ಟಲ್ಲಿ ಯಾವ ರೀತಿ ಗಿಡಗಳನ್ನು ಬೆಳೆಸೋದು ಅಂಥೇಳಿ. ಅದಲ್ಲದೆ ನಾನು ಒಂದಿಷ್ಟು ಬೀಜಗಳನ್ನು, ಸೀಡ್ಸ್ಗಳನ್ನು ಹಾಕಿ ಇವಾಗಷ್ಟೇ ನೀರು ಕೊಟ್ಟಿದ್ದೀನಿ. ಒಂದಿಷ್ಟು ಅರಿಶಿಣದ ಗಿಡಗಳು, ಒಂದು ಬಲ್ಬ್ಸ್ ತಂದಿದ್ದೆ ನಾನು ಬೆಂಗಳೂರಿಗೆ ಹೋದಾಗ, ಅವಿಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಈ ಮಾವಿನ ಶುಂಠಿ ತೊಗೊಂಬಂದಿದ್ದೆ, ಮಾವಿನ ಶುಂಠಿನೂ ಹಾಕಿದ್ದೀನಿ. ಸೊ ಅದು ಹಾಕಿ ಅದು ಬಂದಮೇಲೆ ಎಲ್ಲೆಲ್ಲಿ ಹಾಕಿದ್ದೆ ಅಂತ ಹೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ.
ಸೊ ಸದ್ಯಕ್ಕೆ ಇದರಲ್ಲಿ ಮಾತ್ರ ನಾನು ಈ ಬಳ್ಳಿ ತರಕಾರಿಗಳನ್ನೆಲ್ಲ ಇದರಲ್ಲಿ ಹಾಕಿದ್ದೀನಿ. ಸ್ವಲ್ಪ ಹೀರೆಕಾಯಿನೂ ಹಾಕೋಬೇಕು. ಹೀರೆಕಾಯಿ ಸೀಡ್ಸು ಕೆಳಗಿತ್ತು, ಹಾಗಾಗಿ ಅದನ್ನು ಬಿಟ್ಟು ಬದನೆಕಾಯಿ, ಮೆಣಸಿನ್ಕಾಯಿ ಮತ್ತು ಬೀನ್ಸು ಮತ್ತು ಸೋರೆಕಾಯಿ ಇಷ್ಟು ಬೀಜಗಳನ್ನು ಇದರಲ್ಲಿ ಹಾಕಿದ್ದೀನಿ. ಸೀಡ್ಸು ಹಳೇದಾಗಿತ್ತು. ಸೊ ಯಾವ ಸೀಡ್ಸ್ ಬರುತ್ತೋ ಅದರಲ್ಲಿ ಇದರಲ್ಲಿ ನೀಟಾಗಿ ಗ್ರೋ ಮಾಡ್ತೀನಿ. ಯಾವುದಾದ್ರೂ ಬರಲಿಲ್ಲ ಅಂದರೆ ಸೊ ಮತ್ತೆ ನಾನು ಇದರಲ್ಲಿ ಬೇರೆ ಸೀಡ್ಸನ್ನು ಹಾಕೋತೀನಿ. ಇದರಲ್ಲಿ ನಾನು ಬೆಂಡೆಕಾಯಿ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ, ರೆಡ್ ಬೆಂಡೆಕಾಯಿ. ಸೊ ಸೀಡ್ಸ್ ಫ್ರೆಶ್ ಸೀಡ್ಸ್ ಹಾಕಿದ್ದೀನಿ, ಬರುತ್ತಾ ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದೇ ಸೀಡ್ಸನ್ನು ನಾನು ಅಲ್ಲಿ ಅಲ್ಲಿ ಹಾಕಿದ್ದೀನಿ. ಅದಕ್ಕಿಂತ ಮುಂಚೆ ಈ ಮಾರ್ನಿಂಗ್ ಗ್ಲೋರಿ ಅಂತೂ ಸಿಕ್ಕಾಪಟ್ಟೆ ಬರ್ತವೆ ನನ್ನ ಹತ್ರ. ಅದು ಯಾವ ಕಲರ್ಸು ಅಂತ ಒಂದು ಸತಿ ಚೆಕ್ ಮಾಡಿ ನಾನು ಗಿಡಗಳನ್ನು ತೆಗಿತೀನಿ. ಯಾಕಂದರೆ 3-4 ಕಲರ್ಸಿಂದ ಸೀಡ್ಸ್ ಇದಾವಲ್ಲ, ಹಾಗಾಗಿ. ಸೊ ಇದು ನಾನು KRS ಪಾರ್ಕಿಂದ ತೊಗೊಂಬಂದಿದ್ದೆ ಸೀಡ್ಸು. ಅದು ಹಾಕಿದ್ಮೇಲೆ ಗಿಡ ಎಲ್ಲ ಚೆನ್ನಾಗಿ ಬಂದವು. ಆಮೇಲೆ ಹೂವು ಅಷ್ಟೇ ಫುಲ್ಲು ಸೀಸನ್ ಹೂ ಬಂದಿತ್ತಿದು. ಈಗಲೂ ಇದ್ದಾವೆ. ಇದೊಂಥರ ನೋಡೋಕ್ಕೆ ಸೇವಂತಿಗೆ ಹೂವಿನ ಥರ ಕಾಣುತ್ತಾ, ಬಟ್ ಇದು ಹೆಂಗದ ಅಂತಂದರೆ ನೋಡಲಿಕ್ಕೆ ಇದು ಬರುತ್ತಲ್ಲ, ಏನಂತಾರೆ ಅದಕ್ಕೆ, ಅದೊಂದು ಸಮ್ ವಿಂಟರ್ ಪ್ಲ್ಯಾಂಟ್ಸ್ ನನಗೆ ಇವಾಗ ಜ್ಞಾಪಕ ಬರವಲ್ದು, ಹೇಳ್ತೀನಿ ನಾನು ನಿಮಗೆ. ಸೊ ಸೇಮ್ ಅದೇ ಥರ ಕಾಣುತ್ತಿದ್ದು, ಬಟ್ ಸೈಜ್ ಇವಾಗ ಸಣ್ಣದಾಗಿದೆ, ಇಲ್ಲ ದೊಡ್ಡ ಸೈಜಾಗೂ ಬರುತ್ತಿದ್ದು. ಸೊ ವರ್ಷ ಪೂರ್ತಿ ಬರೋಂಥ ಹೂವಿನ ಗಿಡ ಇದು. ಇನ್ನು ಅದಲ್ಲದೆ ವಿಂಕಾ ಸಮ್ಮರಲ್ಲಿ ಚೆನ್ನಾಗಿ ಬರುತ್ತಾ, ಬಟ್ ಇದ್ರದ್ದು ವೆರಿಗೇಟೆಡ್ ವೆರೈಟೀಸ್ ನನ್ನ ಹತ್ರ ಹಾಳಾಗಿ ಹೋಯಿತು. ನಾನು ಕಟ್ಟಿಂಗ್ ಎಲ್ಲ ಹಾಕಿದ್ನಲ್ಲ ಅದು. ಸೊ ಅದನ್ನು ನಾನು ನೆಕ್ಸ್ಟ್ ತಗೊಂಡಾಗ ಮತ್ತೆ ಅದನ್ನು ಟ್ರೈ ಮಾಡ್ತೀನಿ. ನಂಗೆ ಇವು ಗಿಡಗಳು ಭಾಳ ಇಷ್ಟ. ಎಲ್ಲ ಮಲ್ಲಿಗೆ ಹೂವಿನ ಗಿಡಗಳನ್ನಾಗೂ ಚೆನ್ನಾಗಿ ಹೂ ಬರಕತ್ತವ. ಇದನ್ನು ಮೊಗ್ಗಿ ರಾತ್ರಿನೇ ಕಡಿದು ನಾನು ಮಾಲೆ ಮಾಡಿಟ್ಟಿರ್ತೀನಿ, ಬೆಳಗ್ಗೆ ಪೂಜೆಗೆ ಜಲ್ದಿ ಬರ್ತಾವಂಥೇಳಿ. ಇನ್ನು ನೆರಳು ಕೊಟ್ಟ ಮೇಲೆ ಈ ಇದರ ಗಿಡ ಯಾವುದು ಶಂಖ ಹೂವಿನ ಗಿಡದಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಉದುದ್ದ ಚಿಗುರು ಬರಕತ್ತವ ಅಂತ ಹೇಳಿ. ಯಾಕಂದರೆ ಭಾಳ ಬಿಸಿಲಾದ್ರೂ ಇದು ಬೆಳೆಯೋದು ಸ್ವಲ್ಪ ಕಷ್ಟನೇ ಆಗಿತ್ತು. ಇನ್ನು ಅಲ್ಮಂಡ ಗಿಡದಲ್ಲೂ ಕೂಡ ಸೀಸನ್ ಇರೋದ್ರಿಂದ ನೋಡ್ರಿ ಹೂಗಳು ಚೆಂದಾಗಿ ಬರಕತ್ತವ. ಎಲ್ಲ ಕಡೆನೂ ಅಷ್ಟೇ. ಆ್ಯಕ್ಚುಲಿ ಇದನ್ನ ಮೇಲೆ ಬೆಳೆಯೋಕ್ಕೆ ಅಷ್ಟು ಅವಕಾಶ ಇಲ್ಲದಕ್ಕೆ ಇದು ಹಿಂಗೆ ಇಲ್ಲಿ ಸೈಡಿಗೆ ನಾನು ಹರಡ್ಸೀನಿ. ಯಾಕೆಂದರೆ ಭಾಳ ಬಿಸಿಲಿಗೆ ಆಯ್ತಂದ್ರೆ ಇದು ಹೂ ಬರಲ್ಲ ನಮ್ಮ ಹತ್ರ ಯಾವಾಗೂ. ಇದು ಬರೇ ಪಕ್ಷಿಗಳು ಬಂದವು. ಇದು ಬರೇ ಮಳೆಗಾಲದಲ್ಲಿ ಹೂ ಕೊಡ್ತಿತ್ತು. ಈ ಸತಿ ಬೇಸಿಗೆನಾಗ ಹೂ ತೊಗೋಬೇಕಂತ ಹೇಳಿ ನಾನು ಈ ಥರ ಶೇಡ್ನಾಗ ಇಟ್ಟು ಇದನ್ನು ಕಟ್ಟಿದ್ದೀನಿ. ಸೊ ಅಲ್ಲಿ ನೋಡ್ರಿ ಪಕ್ಷಿಗಳು ಬಂದಿದ್ದಾವೆ. ಇವು ಯಾವಾಗೂ ಬರ್ತಿರ್ತವೆ. ನಮ್ಮ ರೋಸಿ ಇವನ್ನ ತಿನ್ನೋಕ್ಕೆ ಬೆನ್ನತ್ತಿ ನನ್ನ ಗಿಡ ಎಲ್ಲ ಬೀಳಿಸ್ತದೆ. ಇಲ್ಲಿ ನೋಡ್ರಿ, ಶಬ್ದ ಭಾರಿ ಇರ್ತದೆ. ಸೊ ಇನ್ನೂ ಸ್ವಲ್ಪ ಗಿಡಗಳು ಪ್ರೂನ್ ಮಾಡ್ಬೇಕು ನಾನು. ಸೊ ಸಹಾರ ಕೊಟ್ಟಿನಿ ಒಂದಿಷ್ಟು ಗಿಡಗಳಿಗೆಲ್ಲ ನಾನು ಈ ಥರ ಕಟ್ಟಿದ್ದೀನಿ ಮೇಲೆ. ಈ ಗಿಡ ಪ್ರೂನ್ ಮಾಡ್ಕೋಬೇಕು, ಈ ಗಿಡ ಪ್ರೂನ್ ಮಾಡ್ಕೋಬೇಕು. ಸೊ ಇವಿಷ್ಟು ಕೆಲಸಗಳು ಉಳಿಸಿದ್ದೀನಿ. ಸೊ ದಿನ ಸ್ವಲ್ಪ ಆದಂಗೆ ಆದಂಗೆ ಮಾಡ್ತಾ ಹೊಂಟೀನಿ ನಾನು. ಆಮೇಲೆ ಹಳೆ ಸೇವಂತಿಗೆ ಹೂವಿನ ಗಿಡಗಳಿದ್ದರೆ ಈ ಥರ ನಾನು ಹೂ ತೆಗೆದ್ಮೇಲೆ ಬಿಟ್ಟಿದ್ನಲ್ಲ, ಇದು ಪಾರ್ಟ್ ಒಣಗಿಬಿಟ್ಟು ಕೆಳಗಡೆಯಿಂದ ರೂಟ್ಸಿಂದನೇ ಹೊಸ ಚಿಗುರುಗಳು ನೋಡ್ರಿ ಎಷ್ಟು ಚೆನ್ನಾಗಿ ಬರಾಕತ್ತಾವ ಅಂತ. ಇಲ್ಲಿ ಚೆನ್ನಾಗಿ ಬಂದದ್ದು. ಈ ಥರ ಸಣ್ಣ ಸಣ್ಣ ಕೆಲಸಗಳನ್ನು ಮಾಡ್ಕೊತಾ ಇರ್ಬೇಕು ಗಿಡ ಗಾರ್ಡನ್ನಲ್ಲಿ. ಇದು ವರ್ಬಿನ ಸೀಡ್ಸ್ ಹಾಕಿದ್ಮ್ಯಾಗ ಇದು ಒಂದೇ ಗಿಡ ಬಂದಿತ್ತು, ಹಂಗಾಗಿ ಇದನ್ನು ಬೆಳೀಲಿ ಅಂತೇಳಿ ಬೇರೆ ಕಡೆದೆಲ್ಲ ನಾನು ತೆಗ್ದು ಹಾಕೀನಿ. ಇದೊಂದು ಸ್ವಲ್ಪ ಇವಾಗ ಕೇರ್ ಮಾಡಿದ್ವಿ ಅಂತಂದರೆ ಮುಂದೆ ಚಳಿಗಾಲ ಮಳೆಗಾಲದಲ್ಲಂತೂ ಫುಲ್ಲು ಹೂವು ಚೆನ್ನಾಗಿ ಬರ್ತವೆ ಇದಕ್ಕೆ. ನನಗೆ ಈ ಥರದ್ದು ಗಿಡಗಳೆಲ್ಲ ಭಾಳ ಇಷ್ಟ. ಬಟ್ ಹೆಂಗಂದರೆ ಸರಿಗೆ ಬರಲ್ಲ ಕೆಲವೊಂದು ಟೈಮ್, ಭಾಳ ಬಿಸಿಲಿದ್ದಾಗ ಇವೆಲ್ಲ ಗಿಡಗಳು ಸ್ವಲ್ಪ ಬರೋದು ಕಷ್ಟ ಆಗಿರುತ್ತೆ ನಮ್ಮ ಹತ್ರ. ಮತ್ತು ಇಲ್ಲಿ ವೇಸ್ಟ್ ಸ್ವಲ್ಪನೂ ವೇಸ್ಟ್ ಮಾಡಲಾರ್ದೆ ಈ ಥರ ತುಂಬಿಸಿಟ್ಟಿರ್ತೀನಿ. ನೆಕ್ಸ್ಟ್ ಟೈಮು ಅದನ್ನು ನಾನು ಯೂಸ್ ಮಾಡ್ಕೊತೀನಿ. ಗೊಬ್ಬರನಾರ ಆಗುತ್ತಾ ಅಥವಾ ಅಲ್ಲೇ ಬಿಟ್ಟಿರ್ತೀನಿ. ಇನ್ನೊಂದು ನನ್ನ ಒಂದು ಮುಖ್ಯವಾದ ಕೆಲಸ ಏನು ಅಂತಂದರೆ ಅಡೆನಿಮ್ ಗಿಡಗಳದ್ದು ರಿಪೋರ್ಟಿಂಗ್ ಮಾಡ್ಕೋಬೇಕು ನಾನು. ಅಡೆನಿಮ್ ಗಿಡ ರಿಪೋರ್ಟ್ ಮಾಡಿಕೊಂಡ್ರೆ ಅದು ಕೂಡ ಬರುತ್ತೆ. ಆಮೇಲೆ ಇದು ಪೀಸ್ ಲಿಲ್ಲಿ, ಇದನ್ನು ಕೂಡ ರಿಪೋರ್ಟ್ ಮಾಡ್ಕೋಬೇಕು. ಸೊ ಇವಷ್ಟು ಕೆಲಸಗಳು ಉಳಿದಿದ್ದಾವೆ. ಆಮೇಲೆ ಲಾಸ್ಟ್ ಇಲ್ಲಿ ನೋಡ್ರಿ, ರೇನ್ ಲಿಲ್ಲಿ. ಇಂಥ ಬೇಸಿಗೆನಲ್ಲೂ ರೇನ್ ಲಿಲ್ಲಿ ಇದು ಎರಡನೇ ಸತಿ. ಹೋದ ಒಂದು 15 ದಿವಸದಿಂದನೂ ಒಂದು ಹೂ ಬಂದಿತ್ತು ಇದರಲ್ಲಿ. ಸೊ ಇವಾಗ ಮತ್ತೆ ಬಂದದ್ದು. ಸೈಜು ಚೆನ್ನಾಗೈತೆ ದಪ್ಪಂದು, ಬಟ್ ಇದ್ರಾಗ ಯಾವಾಗಲೂ ಹೂ ಬರ್ತಾನೆ ಇರ್ತಾವೆ. ನಾನು ಅಬ್ಸರ್ವ್ ಮಾಡಕತ್ತೀನಿ. ಸೊ ಯಾವಾಗೂ ಇದರಲ್ಲಿ ಹೂ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾವೆ, ಜಾಸ್ತಿ ಇಲ್ಲ ಅಂದ್ರೂ ಬರ್ತಾ ಇರುತ್ತೆ. So okay friends, bye.